ಹರೇ ಶ್ರೀನಿವಾಸ. ಗೋಪಾಲ ವಿಠಲ ಅಂಕಿತದ ಒಂದು ದೇವರ ನಾಮ. ನಡೆದು ಬಾರಯ್ಯ ಭವ, ಕಡಲಿಗೆ ಕುಂಭ ಸಂಭವ, ನಡೆದು ಬಾರಯ್ಯ ಭವ. ಸಡಗರದಿಂದ ಮೆಲ್ಲ ನಡಿಯ ನೀಡುತ್ತ ಬೇಗ ಎಡಬಲದಲ್ಲ ನಿನ್ನ ಮಡದಿರಿಂದೊಪ್ಪುತ್ತ ತಡ ಮಾಡದೆ ಬಾಂಬೃಡ ಸಖ ವೆಂಕಟ ನಡೆದು ಬಾರಯ್ಯ ಭವ. ವಿಜಯದಶಮಿ ಆಶ್ವಿನ ಶುದ್ಧ ಮಾಸದಲ್ಲಿ ನಿಜರಥರೂಢನಾಗಿ ಸುಜನರಿಂದೊಡಗೂಡಿ ಗಜಸಿಂಹ ಮಯೂರ ದ್ವಿಜಸಿಂಗ ಸಾರಂಗ ಮಜಭಾಪುರೆ ಎನಲು ತ್ರಿಜಗವು ತಲೆದೂಗೆ. ಅಜನ ಸ್ತುತಿಯು ಮಡೆಲು ಜಗಣ ಲಿಪಿ ಪಡೆ ಗಜಮುಖನಯ್ಯನು ನಿಜನಂದಲಡೆ ಭುಜಗ ಶ್ರೇಷ್ಠ ದ್ವಿಜರಾಜರು ಜಯವೆನ್ನಿ ಕುಜನರೆರೆಯ ಮೆಟ್ಟಿ ರಜತಮ ಕಳೆಯುತ್ತ ನಡೆದು ಬಾರಯ್ಯ ಭವ. ದಕ್ಷಿಣ ದಿಕ್ಕಿನಲ್ಲಿ ರಾಕ್ಷಸರೆದುರಾಗಿ ಒಂದಕ್ಷೋಹಿಣಿ ಬಲ ನಿನ್ನುಪೇಕ್ಷೆ ಮಾಡುತ್ತಲಿರೆ. ಪಕ್ಷಿ ವಾಹನ ನಿಲ್ಲಿಸಿ ಆ ಕ್ಷಣದೊಳು ಕಳರ ಶಿಕ್ಷಿಸಿ ಸುಜನರ ರಕ್ಷಿಸಿ ಮೇರೆದೆಯ. ತಕ್ಷಕನರನನ್ನು ಭಕ್ಷಿಸ ಬರುತ್ತಿರೆ ಈಕ್ಷಿಸಿ ತಕ್ಷಣ ರಥನೆಲ ಕೊತ್ತಿರೆ. ಲಕ್ಷ್ಮೀಶನೇ ಅಕ್ಷಯ ಫಲದಾಯಕ ಕುಕ್ಷಿಯೊಳಗೆ ಜಗರಕ್ಷಿಪ ವಿಶ್ವ ನಡೆದು ಬಾರಯ್ಯ ಭವ. ಅಂಬುಜಾಕ್ಷನೇ ಬಾರೋ ಅಂಬುಜವದನನೇ ಅಂಬುಜಾಲಯ ಪತೆ ಅಂಬುಜನಾಭನೆ ಅಂಬುಜ ಭವ ಜನಕ ಅಂಬುಜಾರಿಹರ ಅಂಬುಜ ನಿವಾಸ ಅಂಬುಜ ಮಿತ್ರ ತೇಜ. ಕೊಂಬು ಕಹಳೆಗಳ ಭೋಂಬೋರಿಡುತ್ತಿರೆ ತುಂಬರು ನಾರದರು ಇಂಬಗಿ ಪಾಡಲು ಅಂಬರದಲ್ಲಿ ವಜ ತುಂಬಿ ಡಿಂಡಿಮಿಗಿನೆ ಸಂಭ್ರಮದಲ್ಲಿ ಬರ ಶಂಭು ವಂದಿತನೇ ನಡೆದು ಬಾರಯ್ಯ ಭವ. ವನಕ್ಕೆ ಬಾರಯ್ಯ ಸುಧಾಮನ ಸಖ ಹರಿಯೇ ಸೋಮನ ಧರಿಸಿದವನ ಮನಕುಮುದಕ್ಕೆ ಚಂದ್ರಮನ ಕೇಳೋ ಎನ್ನ ದುಮ್ಮನವನ್ನೇ ಪರಿಹರಿಸಿ ಒಮ್ಮನ ಕೊಡು ನೀ ಅಹಿಗಿರಿ ತಿಮ್ಮನೆ ಕೇಳೋ ಭಿನ್ನಪವ. ತನು ನಿನ್ನದು ಎಂದು ಮನಸ್ಸಿ ಜಪಿತ ಬಂದು ಸುಮನಸರೊಡೆಯನೆ ಬೊಮ್ಮನೆ ಪೆತ್ತನೆ ಸುಮ್ಮನೆ ತಡವ್ಯಾತ ಕೊಯ್ವರೊಳು ಹಿಮ್ಮನ ಮಾಡದೆ ಗಮ್ಮನೆ ವೆಂಕಟ ನಡೆದು ಬಾರಯ್ಯ ಭವ.
ಪರಿಪರಿ ವಿಧದಿಂದ ಕರವ ಮುಗಿದು ಸ್ತುತಿಸಿ ಕರೆದರೆ ಬಾರದ ಗರವುತನವು ಯಾಕೋ, ಕರಿಯ ಮೊರೆಯ ಕೇಳಿ ಸಿರಿಗೆ ಹೇಳದೆ ಬಂದೆ, ಕರಿರಾಜ ಅವನಿನ್ನ ಹಿರಿಯಪ್ಪನ ಮಗನೇನೋ. ಶರಣಾಗತ ರಕ್ಷಾಮಣಿ ಎಂಬುವಂಥ ಬಿರುದು ಬೇಕಾದರೆ ಸರಸರ ಬಾರಯ್ಯ, ಗರುಡ ಗಮನ ಗೋಪಾಲ ವಿಠಲರೆಯ ಕರುವಿನ ಮೊರೆಗವು ನೆರೆದಂತೆ ಪೊರೆಯಲು ನಡೆದು ಬಾರಯ್ಯ ಭವ, ಕಡಲಿಗೆ ಕುಂಭ ಸಂಭವ ನಡೆದು ಬಾರಯ್ಯ ಭವ. ಹರೇ ಶ್ರೀನಿವಾಸ.